ಸ್ವಾತಂತ್ರ್ಯ ಬಂದು 75 ವರ್ಷ ಆಯಿತು. ಇದೇ ಬಿನ್ನಮಂಗಲ ಗ್ರಾಮಸ್ಥರಿಗೆ 125 ವರ್ಷ ಆಯಿತು. ಇಂಡಿಯಾಗೇನು ಸ್ವಾತಂತ್ರ್ಯ ಬಂದು 75 ವರ್ಷ ಆಯಿತು. ಬಿನ್ನಮಂಗಲ ಅವ್ರಿಗೆ ಸ್ವಾತಂತ್ರ್ಯ ಬಂದಿಲ್ಲ, ಇಷ್ಟಕ್ಕೂ ಬಂದಿಲ್ಲ, ಬರೋದೂ ಇಲ್ಲ. ಇಂಥ MLAಗಳು, ಇಂಥ ಕಾರ್ಪೊರೇಟರ್ಗಳು.
ಬಾತ್ರೂಮ್ ನೋಡಮ್ಮ, ನೀನ್ ಬೇಕಾದ್ರೆ ಅಲ್ಲಿ ನೋಡಮ್ಮ, ಉಗ್ಗಿರಮ್ಮ ನಮ್ಮನ್ನ.
ಓಟ್ ಹಾಕ್ಸ್ಕೊಂತಾರೆ, ಅವ್ರು ಗೆಲ್ತಾರೆ, ನಮ್ಮನ್ನ ಇದೇ ಸ್ಥಿತಿಯಲ್ಲಿ ಇಟ್ಟಿದ್ದಾರೆ ಮೇಡಮ್.
ಏನು ಅಕ್ಪಾತ್ರ ಕೊಟ್ಟು ಮನೆಗಳು ಕಟ್ಟಿರ್ತೀವಿ ಅಂತ ಹೇಳ್ಕೊಂಡು ಹೋಗ್ತಾರೆ. ಒಂದು ಮನೆಯೆಲ್ಲ ಕೊಟ್ಟಿಲ್ಲ.
3,000 ರೂಪಾಯಿ ಕೊಡ್ತೀನಿ ಮೆಜರ್ಮೆಂಟ್ಗೆ, ನೀವು ಬೇರೆ ಕಡೆ ಹೋಗ್ರಿ, ನಿಮ್ಗೆ ಬೇರೆ ಕಡೆ ಸೈಟ್ ತಗೊಡ್ತೀನಿ, ಜಾಗಕ್ಕೆ ತಕ್ಕೊಡ್ತೀನಿ ಅಂತ ಹಲವಾರು ಬೇಡಿಕೆಗಳು ಬರ್ತಾರೆ. ನಾನಾ ರೀತಿ ಸುಮಾರು ಜನಕ್ಕೆ ಸ್ವಲ್ಪ ಟಾರ್ಚರ್ಗಳೆಲ್ಲ ಆಗಿದೆ. ಈಗ ಆಲ್ರೆಡಿ ಸುಮಾರು ಮನೆಗಳು ಖಾಲಿನೂ ಸಹ ಮಾಡ್ಕೊಂಡು ಹೋಗಿದ್ದಾರೆ.
ಇದು ಬ್ರ್ಯಾಂಡ್ ಬೆಂಗಳೂರಿನ ಪಾಶ್ ಪ್ರದೇಶದಲ್ಲಿ ವಾಸಿಸುತ್ತಿರೋ ನಿವಾಸಿಗಳ ಆಕ್ರೋಶದ ನುಡಿಗಳು. ಇವರೆಲ್ಲ ಇಂದಿಗೂ ಪ್ರಾಣಿಗಳಿಗಿಂತ ಕಡೆಯಾಗಿ ಬದುಕ್ತಿದ್ದಾರೆ. ರಸ್ತೆ, ಮನೆ ಬಿಡಿ, ಇಡೀ ಪ್ರದೇಶಕ್ಕೆ ಒಂದೇ ಒಂದು ಶೌಚಾಲಯ ಕೂಡ ಇಲ್ಲದೆ ಅತ್ಯಂತ ಕೀಳು ಬಾಳು ಬಾಳ್ತಿದ್ದಾರೆ ನೋಡಿ. ಇವರೆಲ್ಲ ರಾಜಧಾನಿ ಬೆಂಗಳೂರಿನ ಪ್ರತಿಷ್ಠಿತ ಏರಿಯಾಗಳಲ್ಲಿ ಒಂದಾಗಿರೋ ಇಂದಿರಾನಗರದಲ್ಲಿರೋ ಹೊಸ ಬಿನ್ನಮಂಗಲ ಸ್ಲಂ ನಿವಾಸಿಗಳು. ಈ ಸ್ಲಂಗೆ ನೂರಾರು ವರ್ಷಗಳ ಇತಿಹಾಸವಿದೆ. ಆದ್ರೆ ಇಲ್ಲಿನ ನಿವಾಸಿಗಳು ಮಾತ್ರ ಅತ್ಯಂತ ಹೀನಾಯ ಬದುಕು ಬದುಕ್ತಿದ್ದಾರೆ.
100 ವರ್ಷದಿಂದ ಇರ್ತೀವಿ, ಒಂದು ಮನೆ ಕೂಡ ಕಟ್ಟಿಲ್ಲ. ನಾವು ಎಲ್ಕಮ್ಮ ಹೋಗೋದು ಈ ಮನೆ ಬಿಟ್ಬಿಟ್ಟು ನಾವು?
ಹಕ್ಕುಪತ್ರ ಎಲ್ಲ ಕೊಟ್ಟಿದ್ದಾರೆ?
ಇಲ್ಲಮ್ಮ, ಬರ್ತಾರೆ, ಮನೆ ಕಟ್ಕೊಡ್ತೀವಿ, ಅದು ಕೊಟ್ಟು ಕಟ್ತೀವಿ ಅಂತಾರೆ. ಮನೆ ಕಟ್ಕೊಟ್ಟಲ್ಲ, ಏನಿಲ್ಲ. ಸುಮ್ಗೆ ನಮ್ಮ ಮಾತಾಕೊಂಡು ಹೋಗ್ತಾರೆ.
ಹೊಸ ಬಿನ್ನಮಂಗಲವನ್ನ ಸ್ಲಂ ಬೋರ್ಡ್ ಕೊಳಚೆ ಪ್ರದೇಶ ಅಂತ ಘೋಷಣೆ ಮಾಡಿದೆ. ಆದ್ರೆ ಇಲ್ಲಿನ ಜನಕ್ಕೆ ಇನ್ನೂ ಕನಿಷ್ಠ ಸೌಲಭ್ಯ ಕೊಡದೆ ಶೋಷಿಸುತ್ತಿದೆ. ಇಲ್ಲಿನ ಮಂದಿ ಸಣ್ಣ ಸಣ್ಣ ಗೂಡಿನಂತ ಮನೆಗಳಲ್ಲಿ ಹತ್ತಾರು ಜನ ವಾಸಿಸುತ್ತಿದ್ದಾರೆ. ಸಾವಿರಾರು ಜನ ವಾಸ ಮಾಡ್ತಿರೋ ಈ ಪ್ರದೇಶದಲ್ಲಿ ಸರಿಯಾದ ಶೌಚಾಲಯ ವ್ಯವಸ್ಥೆಯೂ ಇಲ್ಲ. ಚುನಾವಣೆ ಸಮಯದಲ್ಲಿ ರಾಜಕಾರಣಿಗಳು ಜನರಿಗೆ ಕಣ್ಕಟ್ಟು ಮಾಡೋದಕ್ಕೆ ಶೌಚಾಲಯವನ್ನ ನಿರ್ಮಿಸಿದ್ದಾರೆ. ಆದ್ರೆ ಬರೀ ಉದ್ಘಾಟನೆಗೆ ಸೀಮಿತವಾಗಿದ್ದ ಶೌಚಾಲಯ ಇಂದು ಶಿಥಿಲ ಸ್ಥಿತಿಯಲ್ಲಿದೆ.
ನಮ್ಮ ತಾತ ಮುತ್ತಾತ ಕಾಲದಿಂದ ನಾವು ಇಲ್ಲಿದ್ದೀವಿ ಮೇಡಮ್ ನಾವು. ಆದರೆ ನಮ್ಮ MLA ಅವರು ಯಾರೂ ನಮಗೇನು ಮಾಡಿಲ್ಲ. ನಮ್ಗೆ ಯಾವ ಒಂದು ವಸತಿ ಕೂಡ ಇಲ್ಲ ಇಲ್ಲಿ ನಮಗೆ. ಹಕ್ಕುಪತ್ರಗಳಿಲ್ಲ, ಮನೆಗಳು ಇಂಥ ಮನೆಗಳು ಇಲ್ಲಿದ್ದೀವಿ. ಯಾವೊಂದು ಸೌಕರ್ಯ ನಮಗಿಲ್ಲ. ನಾವು ಇಲ್ಲಿ ಇದ್ದುಕೊಂಡು ತುಂಬಾ ಕಷ್ಟಪಡ್ತಾಯಿದ್ದೀವಿ ಮೇಡಮ್. ಮನೆ ನಮ್ಗೆ ಇಲ್ಲಿ ಮನೆ ಬೇಕು, ಮನೆ ಕಟ್ಟಿ ಕೊಟ್ಟರೆ ನಾವು ಇಲ್ಲೇ ಇರ್ತೀವಿ ಮೇಡಮ್, ಎಲ್ಲೂ ಹೋಗಲ್ಲ. ನಮ್ಗೆ ಇದು ಬಿಟ್ಟರೆ ಬೇರೆ ಎಲ್ಲೂ ಜಾಗನೂ ಇಲ್ಲ, ಎಲ್ಲೂ ಇರೋಕ್ಕೂ ಸ್ಥಳ ಇಲ್ಲ ಮೇಡಮ್. ನಮಗೆ ಓಟ್ ಹಾಕ್ಸ್ಕೊತಾರೆ, ಅವ್ರು ಗೆಲ್ತಾರೆ, ನಮ್ಮನ್ನ ಇದೇ ಸ್ಥಿತಿಯಲ್ಲಿ ಇಟ್ಟಿದ್ದಾರೆ ಮೇಡಮ್. ನಾವು ದಿನ ದಿನ ತುಂಬ ಮನೆ ಕೆಲಸ ಮಾಡ್ಕೊಂಡು ತುಂಬಾ ಕಷ್ಟಪಡ್ತಾಯಿದ್ದೀವಿ.
ಸ್ಲಂ ಜಾಗದ ಮೇಲೆ ಭೂಗಳ್ಳರ ಕಣ್ಣು. ಇಲ್ಲಿನ ಜನರಿಗೆ ಯಾವುದೇ ಮೂಲಭೂತ ಸೌಕರ್ಯ ಕೊಡದೆ ಸತಾಯಿಸೋದಕ್ಕೆ ಮುಖ್ಯ ಕಾರಣ ಇಲ್ಲಿನ ಜನರನ್ನ ಜಾಗ ಖಾಲಿ ಮಾಡಿಸೋದಕ್ಕೆ ಹುನ್ನಾರ ಅನ್ನೋದು ಇಲ್ಲಿನ ಜನರ ದೂರು. ಯಾಕಂದ್ರೆ ಈ ಸ್ಲಂನ ಮೇಲೆ ಭೂಗಳ್ಳರ ಕಣ್ಣು ಬಿದ್ದಿದೆ. ಚಿನ್ನದ ಬೆಲೆ ಇರೋ ಈ ಪ್ರದೇಶವನ್ನ ಒತ್ತುವರಿ ಮಾಡಿಕೊಳ್ಳಲು ಬಲಾಢ್ಯರು ಮುಂದಾಗಿದ್ದಾರೆ. ಸ್ಲಂ ನಿವಾಸಿಗಳನ್ನ ಹೆದರಿಸಿ ಬೆದರಿಸಿ ಈ ಜಾಗವನ್ನ ಈಗಾಗಲೇ ಒತ್ತುವರಿ ಮಾಡಲಾರಂಭಿಸಿದ್ದಾರೆ. ಬಡವರ ಮನೆ ಕೆಡವಿ ಜಾಗವನ್ನ ಗುಳುಂ ಮಾಡ್ತಿದ್ದಾರೆ.
ಇವಾಗ ಭೂಮಿ ಆಫೀಸಲ್ಲೂ ನಮ್ಮನ್ನು ಬೈಕ ಕೊಡ್ತಾಯಿದ್ದಾರೆ, ಖಾಲಿ ಮಾಡೋ ನಿಮ್ಮ ಅಪ್ಪಂದ ನಿಮ್ಮದು ಇದು ಅದು ಏನೇನೋ ಮಾತಾಡ್ತಾರೆ.
ಹಕ್ಕುಪತ್ರ ಕೊಡಬೇಕು, ಇಲ್ಲೇ ನಮಗೆ ಮನೆ ಕಟ್ಕೊಡ್ಬೇಕು. ನಮಗೆ ಬೇರೆ ಕಡೆ ಕೊಡ್ತೀನಿ, 3,000 ರೂಪಾಯಿ ಕೊಡ್ತೀನಿ ಮೆಜರ್ಮೆಂಟ್ಗೆ, ನೀವು ಬೇರೆ ಕಡೆ ಹೋಗ್ರಿ, ನಿಮ್ಗೆ ಬೇರೆ ಕಡೆ ಸೈಟ್ ತಗೊಡ್ತೀನಿ, ಜಾಗಕ್ಕೆ ತಕ್ಕೊಡ್ತೀನಿ ಅಂತ ಹಲವಾರು ಬೇಡಿಕೆಗಳು ಬರ್ತಾರೆ. ನಾನಾ ರೀತಿ ಸುಮಾರು ಜನಕ್ಕೆ ಸ್ವಲ್ಪ ಟಾರ್ಚರ್ಗಳೆಲ್ಲ ಆಗಿದೆ. ಈಗ ಆಲ್ರೆಡಿ ಸುಮಾರು ಮನೆಗಳು ಖಾಲಿನೂ ಸಹ ಮಾಡ್ಕೊಂಡು ಹೋಗಿದ್ದಾರೆ. ಹಕ್ಕುಪತ್ರ ಬೇಕು ಮತ್ತು ಮನೆ ಕಟ್ಕೊಡ್ಬೇಕು. ಈಗ ಆಲ್ರೆಡಿ CM ಅವ್ರ ಗಮನಕ್ಕೆ, ಸರ್ಕಾರದ ಗಮನಕ್ಕೆ, ಎಲ್ಲ ಸರ್ಕಾರ ಬಂದಾಗೂ ಗಮನ ತಗೊಂಡು ಬರ್ತಾನೆ ಇದ್ದೀವಿ. ಈ ಹಿಂದೆ ಶಾಸಕರು ಸಹ ಬಂದು ಇಲ್ಲಿ ದೊಡ್ಡದಾಗಿ ಒಂದು ಸ್ಟೇಜು ಪೆಂಡಲಲ್ಲಿ ಹಾಕಿ ಗ್ರಾಮಸ್ಥರೆಲ್ಲ ಸೇರಿಸಿ ಒಂದು ಎಲ್ರಿಗೂ ಮನೆಗಳು ಕಟ್ಕೊಡ್ತೀವಿ, ಇಲ್ಲೇ ಮಾಡ್ತೀನಿ ಅಂತ ಹೋಗಿ ಭರವಸೆ ಕೊಟ್ಬಿಟ್ಟು ಹೋಗಿದ್ರು. ಪಾಪ ಅವರು ರೋಡು, ಪಾರ್ಕು, ಅಫಿಷಿಯಲ್ಗೆ ಮೊದಲನೇ ಆದ್ಯತೆ ಕೊಟ್ಕೊಂಡು ಕೆಲಸಗಳು ಮಾಡ್ಕೊಂಡಿದ್ದಾರೆ. ಬಡವರು ಕಾಲೇಜಿಗೆ ಬಡವ್ರ ಬಗ್ಗೆ ಕಾಲೇಜು ಒಂದು ಕಿಮ್ಮತ್ತಷ್ಟು ಇಲ್ಲ. ಅದರಲ್ಲಿ ಬೇರೆ SCಗಳು, ಅದರಲ್ಲಿ ಮಾದಿಗ ಜನಾಂಗ ಅಂದ್ರೇನು ಪಾಪ ಸಾಹೇಬ್ರಿಗೆ ಗೊತ್ತಿದೆಯೋ ಇಲ್ವೋ, ಅವ್ರ ಬಗ್ಗೆ ಕಾಲೇಜನ್ನು ವಹಿಸಲ್ಲ. ಈ ರೀತಿ ಪ್ರಾಬ್ಲಮ್ಸ್ ಇದೆ ಮೇಡಮ್.
ಹಕ್ಕುಪತ್ರ ನೀಡದೆ ಸತಾಯಿಸ್ತಿದ್ದಾರೆ ಜನಪ್ರತಿನಿಧಿಗಳು. ಇನ್ನು ಇಲ್ಲಿನ ನಿವಾಸಿಗಳು ಹಕ್ಕುಪತ್ರ ನೀಡಿ ಅಂತ ಮನವಿ ಮಾಡಿದ್ರೂ ಸಹ ಇದ್ರ ಬಗ್ಗೆ ಸ್ಲಂ ಬೋರ್ಡ್ ಆಗ್ಲಿ ಜನಪ್ರತಿನಿಧಿಗಳು ಆಗ್ಲಿ ತಲೆ ಕೆಡಿಸ್ಕೊಳ್ತಿಲ್ಲ. ಭೂಗಳರ ಜೊತೆ ಅಧಿಕಾರಿಗಳು ಕೂಡ ಶಾಮೀಲಾಗಿರೋದು ಮೇಲ್ನೋಟಕ್ಕೆ ಎದ್ದು ಕಾಣ್ತಿದೆ.
ಮೇಡಮ್, ಈ ಥರ ಮನೆಗಳು ಸುಮಾರು ಜನ ಸುಮಾರು ಮನೆಗಳು ಹೊಡೆದಾಕಿದ್ದಾರೆ. ಅದೇ ಅಂದರೆ ಸುಮ್ಮನೆ ಕಷ್ಟಕ್ಕೆ ಅಂದರೆ ನಾನು ನನಗೆ ಮನೆ ಖಾಲಿ ಮಾಡ್ತೀನಿ ಅಂತ ಅವರೇ ಸುಮ್ಮನೆ ಬಾಡಿಗೆ ಮನೆ ಇದು ನಮ್ಮ ಪ್ರೈವೇಟ್ ಜಾಗ ಇದು, ಇಲ್ಲಿವರೆಲ್ಲ ಫುಲ್ ಬಾಡಿಗೆ ಮನೆ ಅಂತ ನೀವು ಬರ್ಕೊಡ್ಬೇಕು ಅಂತ ಬರ್ಸ್ಕೊಂಡು ಸುಮಾರು 3-3 ಸಾವಿರ ರೂಪಾಯಿ 4,000 ರೂಪಾಯಿಗೆ ಅಂತ ಬರ್ಸ್ಕೊಂಡು ಅವ್ರ ಮನೆನ ಖಾಲಿ ಮಾಡಿಸ್ತಾ ಇದ್ದಾರೆ. ಒಂದು ಅಡೀಲಿ 30,000 ರೂಪಾಯಿ ಅಂದ್ರೂ ನಾವು ಆಚೆ ತಗೊಂಡು ಮರಕ್ಕಾಗುತ್ತಾ? ಆಗಲ್ಲ. ಇದೇ ಒಟ್ಟು ನಮ್ಮ ಜಾಗದಲ್ಲಿ ನಾವೇ ಮನೆ ಕಟ್ಕೊಬೇಕಂತ MLA ಅವ್ರಿಗೂ ಇನ್ಫಾರ್ಮ್ ಮಾಡಿದ್ದೀವಿ. MLA ಅವ್ರು ಬರ್ತಾರೆ, ರೋಡಲ್ಲಿ ಸುಮ್ಮನೆ ಬಂದು ಹೋಗ್ತಾರೆ. ಏನಂತ, ಏಯ್ ಓಟ ಸರ್, ಓಟ್ ಹಾಕಬೇಕು, ಓಟ್ ಹಾಕಿದ್ರೆ ಅಷ್ಟು ಮುಗೀತು ಅಷ್ಟೇ ಅವ್ರ ಕತೆ. ಇನ್ನೇನು ಮನೆಗಳು ಬೇಕು, ಮನೆಗಳು ಕಟ್ಕೊಡ್ತೀವಿ ಅಂತ ಹೇಳಿಲ್ಲ. ಸುಮ್ಮನೆ ಓಟ್ಗೋಸ್ಕರ ತಲೆ ಮೈಂಡ್ ವಾಶ್ ಮಾಡ್ತಾರೆ. ಏನಂತ, ಮನೆಗಳು ಕೊಟ್ಕೊಡ್ತಪ್ಪ, ನಿಮ್ಗೆಲ್ಲ ಹಕ್ಕುಪತ್ರ ಎಲ್ಲ ಸಿಗ್ತದೆ ನಿಮಗೆಲ್ಲ ಮೂಲಭೂತ ಎಲ್ಲ ಮಾಡ್ಕೊಡ್ತೀವಿ, ನಮಗೆ ನಮ್ಗೆ ಗೆಲ್ಲಿಸಿ ಅಷ್ಟೇ. ಲಾಸ್ಟ್ ಟೈಮು ಇದೇ BJP ಸರ್ಕಾರಕ್ಕೆ ಲಾಸ್ಟ್ ಟೈಮ್ ಹಾಕ್ಸಿದ್ದು ಎಷ್ಟು 271 ಓಟ್ ಇಲ್ಲಿಂದ ಹಾಕ್ಸಿದ್ದು ಅಷ್ಟೇ. ಅದು ಮುಗಿದೋಯ್ತು, ಅದಕ್ಕೆ ಮೇಲೆ ಇನ್ಯಾರೂ ಬಂದೇ ಇಲ್ಲ.
ದೂರಿಗೆ ಕ್ಯಾರೆ ಎನ್ನದ ಜನಪ್ರತಿನಿಧಿಗಳು. ಇಲ್ಲಿನ ಸಮಸ್ಯೆಗಳ ಬಗ್ಗೆ ಸ್ಲಂ ನಿವಾಸಿಗಳು ಎಷ್ಟೇ ಮನವಿ ಮಾಡಿದ್ರೂ ಕೂಡ ಕ್ಯಾರೆ ಅಂತಿಲ್ಲ. ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಇಲ್ಲಿನ ಜನರಿಗೆ ಹಕ್ಕುಪತ್ರ ನೀಡದೆ ವಂಚಿಸುತ್ತಿದ್ದಾರೆ.
ಯಾವುದೇ ಹಕ್ಕುಪತ್ರ ಇಲ್ಲ, ಏನೂ ಇಲ್ಲ. ನಮ್ಗೆ ತುಂಬ ತೊಂದರೆ ಆಗ್ತಾಯಿದೆ. ಎಲ್ಲರೂ ದಯವಿಟ್ಟು ನಮ್ಗೆ ಕೇಳಿಕೊಂಡು ನಮ್ಮ ಮನೆಗಳನ್ನ ನಮ್ಗೆ ಕಟ್ಟಿಕೊಡ್ಬೇಕು, ಹಕ್ಕುಪತ್ರ ಕೊಡಬೇಕು.
ನಾವು ಮನುಷ್ಯರೇ, ನಮಗೆ ಮೂಲ ಸೌಕರ್ಯ ಕೊಡಿ ಅಂತ ಪರಿಪರಿಯಾಗಿ ಬೇಡಿಕೊಂಡ್ರೂ ಸ್ಪಂದಿಸದೆ ಇಲ್ಲಿನ ಜನರಿಗೆ ಅನ್ಯಾಯ ಮಾಡ್ತಿದ್ದಾರೆ.
ನೋಡ, ಆ ಬಾತ್ರೂಮ್ ನೋಡಮ್ಮ, ನೀನು ಬೇಕಾದ್ರೆ ಅಲ್ಲಿ ನೋಡಮ್ಮ, ಉಗ್ಗಿರಮ್ಮ ನಮ್ಮನ್ನ. ಏನು ಕ್ಲೀನ್ ಮಾಡ್ತಾರಮ್ಮ? ಏನು ಮಾಡಿದ್ದಾರೆ? ಏನೂ ಮಾಡಲ್ಲ, ಹಂಗೆ ಇರುತ್ತೆ. ಗಲೀಜು ಮಾಡ್ಕೊಂಡು ಹಂಗೆ ಸಾಯ್ಬೇಕಾ ನಾವು, ಚಿಕ್ಕ ಚಿಕ್ಕ ಮಕ್ಳು ಹಾಕೊಂಡು.
ಹಾಗಾಗಿ ಇನ್ನಾದ್ರೂ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಇಲ್ಲಿನ ಜನರ ಸಮಸ್ಯೆಗಳಿಗೆ ಮುಕ್ತಿ ನೀಡಲಿ ಅನ್ನೋದೇ ವಿಜಯ ಟೈಮ್ಸ್ನ ಆಗ್ರಹ. ಕುಮಾರ್ ಹಾಗೂ ಪ್ರಶಾಂತ್, vijaya times, ಬೆಂಗಳೂರು.